ख्यालों में तेरे खोई हूँ, जागे हूँ।
ಏನಲ್ಲೇ ನಮ್ಮ ಹುಡುಗ ಹೊಡಿ ಅಂತಲ್ಲೋಲೆ?
ಹೌದ್ಲೇ, ನಾನ ಹೊಡೆದಿನಿ. ಏನೀಗ?
ಏ, ನಾನು ಯಾರಂತ ಗೊತ್ತಾದಿಲ್ಲ.
ಈಗ ಯಾರಾದ್ರೂ ನನಗೆ
ಅಬ ಅಬ, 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 ಅಣ್ಣ, ನಾನು ನಮ್ಮ ನಮ್ಮ ಹುಡುಗ, ನಾನು ಅವ್ನ ದೋಸ್ತಣ್ಣ.
ಹಾ,
ಅವು ಬೇಸ್ ಇನ್ನೊಂದಿಟ್ಟು ಹೊಡೆಯಣ, ಸರಿ ಇಲ್ಲ ನಾವು.
ಹೇಳ್ದಿಲ್ಲ ಈಗ. ಹಾ, ನಡಿ.
ಅದು ಆಯ್ತು ಆಯ್ತು ಅಣ್ಣ, ಆಯ್ತು.
ख्यालों में तेरे खोई हूँ, जागे हूँ। मुझे नौ लखा मंगा दे रे सैया जी।
ಏನ್ ಲೇ ದೋಸ್ತ, ಲಗ್ನದಾಗ ದೊಡ್ಡ ಗಲಾಟೆ ಬಿಡ್ತೈತ್ ನಿನ್ನೆ.
ಹ್ಞೂ ದೋಸ್ತ, ನಮ್ಮ ಹುಡುಗಿದ ಮದುವೆ ಇತ್ತು.
ಹಾ,
ಅವರಪ್ಪ ಡಿಜೆ ಆರ್ಡ್ರ್ ನಂಗೆ ಕೊಟ್ಟಿದ್ದ.
ಹಂಗಾರ ಫುಲ್ ಲಗ್ನದಾಗ ಲವ್ ಫೇಲಿಯರ್ ಸಾಂಗ್ ಹಾಕಿರ್ತಿ.
ಇಲ್ಲ, ಆಕಿ ನಾನು ಮಾತಾಡಿದ ಕಾಲ್ ರೆಕಾರ್ಡಿಂಗ್ ಹಚ್ಚಿದ್ದೆ.
ಹಾ, ವಿಡಿಯೋ ಇದ್ರ ಹಾಕ್ಬಿಡಕೈತ್ಲೆ.
ಇಷ್ಟಕ್ಕ ಅರ್ಧ ಹನ್ನೆರಡು ಆಗ್ಯದ ಯಪ್ಪ.